ಹಿಂದೂ ಅದೊಂದು ಮಹಾಸಾಗರ, ಹೆಸರೇ ಹಿಂದೂ ಮಹಾಸಾಗರದ ಈಗಾಗಲೇ ಇದೆ. ಆ ಮಹಾಸಾಗರದಲ್ಲಿರುವಂಥ ನೀರು ಆವಿಯಾಗಿ, ಮೋಡಾಗಿ, ಮಳೆ ಆದ ಮೇಲೆ ಅದು ತೊರೆಗಳಾಗಿ, ಹಳ್ಳಗಳಾಗಿ, ಕೊಳ್ಳಗಳಾಗಿ, ನದಿಗಳಾಗಿ ಅವು ಹರಿಲಿಕ್ಕೆ ಆರಂಭ ಮಾಡ್ತವೆ. ಹರಿದಂಥ ನದಿಗಳು ಎಲ್ಲೆಲ್ಲಿ ಹರಿತಾವೋ ಆ ಭಾಗದಲ್ಲಿರುವಂಥ ರೈತರಿಗೆ, ಜನಗಳಿಗೆ ಜೀವನಾಡಿಯಾಗಿ, ಎಲ್ಲ ಚಟುವಟಿಕೆಗೆ ಅದು ಅಭಿವೃದ್ಧಿಯ ಪಥವಾಗಿ ಮುಂದೆ ಸಾಗ್ತವೆ. ಸಾಗಿದ ಮೇಲೆ ಕೊನೆಗೆ ಅವೆಲ್ಲವೂ ವಿಲೀನ ಆಗುವುದೆಲ್ಲಿ? ಆ ಮಹಾಸಾಗರದಲ್ಲಿ. ಹಾಗೆ ಹಿಂದೂ ಅನ್ನುವಂಥದ್ದು ಬಹಳ ವಿಶಾಲವಾಗಿರುವ, ಸತ್ಯ ಸನಾತನವಾಗಿರುವಂಥದ್ದು. ಅದಕ್ಕೆ ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇದೆ. ಈ ಜಗತ್ತಿನಲ್ಲಿ ಯಾವುದೇ ಧರ್ಮಗಳು ಉತ್ಪತ್ತಿ ಆಗೋಕ್ಕಿಂತ ಮುನ್ನ ಇದ್ದದ್ದೇ ಹಿಂದೂ. ಇವತ್ತು ನಾವು ಹೇಳ್ತಾ ಇಲ್ಲ ಇದನ್ನು, ಪಾಶ್ಚಿಮಾತ್ಯ ಶ್ರೇಷ್ಠವಾಗಿರೋ ತತ್ವ ತತ್ವಜ್ಞಾನಿಗಳು ಹೇಳ್ತಾ ಇದ್ದಾರೆ. ಭಾ ಹಾಗಾಗಿ ಭಾರತದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯು ಅವರು ಹಿಂದೂಗಳೆನ್ನುವಂಥದ್ದು ನಮ್ಮ ಸ್ಪಷ್ಟವಾಗಿರುವಂಥ ವಿಚಾರ ಇದು. ಈ ದೇಶದಲ್ಲಿರುವಂಥ ಮುಸ್ಲಿಮರು ಕೂಡ ಹಿಂದೂಗಳೇ. ನಮ್ಮದು ಅಖಂಡ ಭಾರತ ಕಲ್ಪನೆ. ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ನೇಪಾಳ್ ಇವೆಲ್ಲವೂ ಅಖಂಡ ಭಾರತ. ಈ ಭಾರತದಲ್ಲಿ ಇದ್ದುಕೊಂಡು, ಈ ಅಖಂಡ ಭಾರತದಲ್ಲಿ ಇದ್ದುಕೊಂಡು ಅಲ್ಲಿರುವಂತಹ ಆಚರಣೆಗಳು ಮಾಡುವಂಥ ಈ ಭಾಗದಲ್ಲಿರುವಂಥ ಏನು ನಮ್ಮ ಹಿಂದೂಗಳಿದ್ದಾರೆ, ಇಲ್ಲಿ ಮುಸ್ಲಿಮ್ಸ್, ನಾನು ಹಾವೇರಿ ಜಿಲ್ಲೆಯಲ್ಲಿದ್ದೀನಿ, ಅವರ ಆಚರಣೆಗಳು ಹ್ಯಾ ಯಾವ ರೀತಿ ಇದ್ದಾವೆ, ಯಾವ ರೀತಿ ಇದೆ? ನಮ್ಮ ಹಿಂದೂಗಳು ಮುಸ್ಲಿಮ್ಗಳು ಇಲ್ಲಿ ಭೇದ ಭಾವಗಳಿಲ್ಲ. ಹಾಗಾಗಿ ಇವೆಲ್ಲ ಸಿದ್ಧಾಂತಗಳು, ತತ್ವಗಳು, ಪಥಗಳು, ಪಂಥಗಳಂತ ನಾವು ಕರಿತೇವೆ. ಇವೆಲ್ಲದಕ್ಕೂ ಇನ್ಕ್ಲೂಡಿಂಗ್ ಸನಾತನ ಧರ್ಮ, ಅದು ಹಿಂದುವಿನ ಭಾಗವೇ. ಆರ್ಯ ಸಮಾಜ ಅದು ಹಿಂದುವಿನ ಭಾಗವೇ. ಶ ದಯಾನಂದ ಸರಸ್ವತಿಯವರು ಆರಂಭ ಮಾಡಿರುವಂಥದ್ದು ಹಿಂದೂ. ಅದಕ್ಕೆ ಬಾರ್ಡ್ರ್ ಇಲ್ಲ, ಅದು ಅದಕ್ಕೆ ಸೀಮಾ ಅಸೀಮಾ ಸೀಮಾತೀತವಾಗಿರುವಂಥ ತ ಸಿದ್ಧಾಂತ ತತ್ವ ಅದು. ಈ ಜಗತ್ತಿನಲ್ಲಿ ಯಾವುದೇ ಒಂದು ಸಿದ್ಧಾಂತ ತತ್ವಗಳಿಗೆ ಉದಯಕ್ಕೆ ಸ್ಥಾನ ಕೊಟ್ಟಿದ್ದೇ ಹಿಂದೂ. ಅದಕ್ಕೆ ಮಹಾಸಾಗರ, ಸಾಗರಗಳಿಗೆ ಬಾರ್ಡ್ರ್ ಇಲ್ಲ, ನದಿಗಳಿಗೆ ಬಾರ್ಡ್ರ್ ಇದೆ, ಸಾಗರಕ್ಕೆ ಬಾ ಬಾರ್ಡ್ರ್ ಇಲ್ಲ. ಅನಂತ ಸಾಗರ ಇದು. ಎಲ್ಲವೂ ಇದರಲ್ಲೇ ಹುಟ್ಟಿದಾವೆ, ಇದರಲ್ಲೇ ಬೆಳೀತವೆ, ಇದರಲ್ಲೇ ಕೊನೆಗೆ ಲೀನ ಆಗುವಂತಹದ್ದು ಅದು ಹಿಂದೂ. ಹಾಗಾಗಿ ಅಖಂಡ ಭಾರತ ಅಂತ ನಾವು ಕರಿತೀವಿ. ಪಕ್ಕದ ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಬರ್ಮಾ ಇರ್ಬೋದು, ನೇಪಾಳ ಇರ್ಬೋದು, ಪಕ್ಕ ಶ್ರೀಲಂಕಾ ಇರ್ಬೋದು, ಇವೆಲ್ಲವುಗಳಿಗೆ ಯಾರ್ಯಾರಿದ್ದಾರೆ ಅವರೆಲ್ಲರೂ ಹಿಂದೂಗಳೇ ಅಂತ ನಾವು ಹೇಳೋದು. ಆಮೇಲೆ ಅವರು ಮತಗಳನ್ನ, ತತ್ವಗಳನ್ನು, ಧರ್ಮಗಳನ್ನು ಅವ್ರು ಮಾಡ್ಕೊಂಡಿದ್ದಾರೆ. ಧರ್ಮ ಅಂದ್ರೆ ಏನಪ್ಪ? ದಯವೇ ಧರ್ಮದ ಮೂಲವಯ್ಯ. ಯಾರು ಅಹಿಂಸೆಯನ್ನು ಬೋಧನೆ ಮಾಡಿದರು, ಇದನ್ನೇ ಮಹಾವೀರ್ ಹೇಳಿದರು, ಇದನ್ನೇ ಬುದ್ಧ ಹೇಳಿದ, ಇದನ್ನೇ ಪೈಗಂಬರು ಹೇಳಿದರು.
ಇದನ್ನೇ ಗುರುನಾನಕರು ಹೇಳಿದ್ದು, ಇದನ್ನೇ ಜರತೃಷ್ಟ ಹೇಳಿದ್ದು, ಇದನ್ನೇ ಸಾಕ್ರೆಟಿಸ್ ಹೇಳಿರುವಂಥದ್ದು, ಇದನ್ನೇ ಲಾವೋತ್ಸು ಹೇಳಿರುವಂಥದ್ದು, ಇದನ್ನೇ ಜ್ಞಾನೇಶ್ವರ ಹೇಳಿದ್ದು, ತುಕಾರಾಮ್ ಹೇಳಿದ್ದು, ನಾಮದೇವ್ ಹೇಳಿದ್ದು, ವಿವೇಕಾನಂದ್ರ ಹೇಳಿದ್ದು, ರಾಮಕೃಷ್ಣ ಹೇಳಿದ್ದು, ಶಂಕರ್ ಹೇಳಿದ್ರು, ಮಧ್ವರು ಹೇಳಿದ್ರು, ರಾಮಾನುಜಾಚಾರ್ಯ ಹೇಳಿದ್ರು, BASAVANNA ವ್ರು ಹೇಳಿದ್ರು, ಅಲ್ಲಂ ಪ್ರಭುದೇವ್ ಹೇಳಿದ್ರು, ಅಕ್ಕಮಹಾದೇವಿ ಹೇಳಿದ್ರು. ಎಲ್ಲರ ತತ್ವವೇ ಇವ ನಮ್ಮವ, ಇವ ನಮ್ಮವ ಅನ್ನುವಂಥ ಭಾವದಲ್ಲಿ ನಾವು ಹೋಗಬೇಕು. ನಿಮ್ಮ ಮತ, ನಿಮ್ಮ ಪಂಥ, ನಿಮ್ಮ ಆಚರಣೆಗಳು ಅವು ನಮ್ಮ ಮನೆಯಲ್ಲಿರಬೇಕು. ಆದ ಸಮುದಾಯ ಅಂತ ಬಂದಾಗ, ದೇಶ ಅಂತ ಬಂದಾಗ ನಾವೆಲ್ಲ ಹಿಂದೂಗಳು, ಅಖಂಡ ಭಾರತ ಪರಿಕಲ್ಪನೆ ನಾವೆಲ್ಲ ಹೋಗಬೇಕು. ನಿಮ್ಮ ತತ್ವವನ್ನು ಹೇಳಿ, ನೀವು ನಿಮ್ಮ ಆಚರಣೆಗಳೇ ಮಾಡಿ. ಆದರೆ ಹಿಂದೂಗಳ ಯಾರೋ ಒಬ್ಬರು ಯಾವುದೋ ಒಂದು ಆಚರಣೆ ಮಾಡ್ತಾರೆ, ಅದರಲ್ಲಿ ಆ ಆನಂದ ಸಿಗ್ತದೆ, ಅದರಲ್ಲಿ ನೆಮ್ಮದಿ ಸಿಗುತ್ತೆ. ಆ ನೆಮ್ಮದಿಗಳಿಗೆ ಧಕ್ಕೆಯನ್ನು ಉಂಟು ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ನಮ್ ನಂಬಿಕೆಗಳಿಗೆ, ಆ ಆಚರಣೆಗಳಿಗೆ ನೋವು ಉಂಟು ಮಾಡ್ಲಿಕ್ಕೆ ಹೋಗ್ಬೇಡಿ. ನಮ್ಮ ಹಿಂದೂನ ಅನೇಕ ಆಚರಣೆಗಳಿದ್ದಾವೆ. ಗಣೇಶ ಉತ್ಸವ ಈಗ ಬರುತ್ತೆ, ಅದು ಭಾರತ ಸ್ವತಂತ್ರ ಸಂದರ್ಭದಲ್ಲಿ ಆರಂಭವಾಗಿರುವಂಥದ್ದು.
ಇದೇ ಸಾಣೆ
ಧರ್ಮ ಆಚರಣೆ ಮಾಡೋರು ಇದನ್ನು ಮಾಡೋದಿಲ್ಲ. ಧರ್ಮಿ ಅಂತಂದರೆ ಅವ ಇನ್ನೊಬ್ರು ಕಂಡಾಗ ಪ್ರೀತಿಯಿಂದ ಕಾಣ್ತಾನ ಅವನು. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ ನಮ್ಮ ಹಿಂದೂ ಹೇಳ್ಕೊಳ್ಳುವಂಥದ್ದು. ಅದನ್ನೇ BASAVANNA ವ್ರು ಹೇಳಿದ್ದು. ನಾವು ಕೂಡ ಕಳೆದ ಮೂವತ್ತು ವರ್ಷದಿಂದ ಮಠಗಳಲ್ಲಿ ಓದಿದ್ದು, ಮಠ ಪೀಠಗಳದ್ದು ಹುಡ್ತಾನೆ ನಾವೆಲ್ಲ ವಚನ ಹೇಳ್ಕೊಂಡು ಬೆಳೆದವರು. ಮನೆ ಮನೆಗೆ ಹೋಗಿ ಬಸವ ತತ್ವ ಪ್ರಚಾರ ಮಾಡಿರುವಂಥದ್ದು. ಹಾಗಾದ್ರೆ ನಮಗೆ ವಚನಗಳ ಬಗ್ಗೆ ಗೊತ್ತಿಲ್ವಾ? ಯೋಗದ ಬಗ್ಗೆ ಗೊತ್ತಿಲ್ವಾ?
ಅಂದ್ರೆ ಈಗ
ವೇದಾಂತ, ಉಪನಿಷತ್ತು, ಭಗವದ್ಗೀತೆ ಆಯಾ ಕಾಲದಲ್ಲಿ ಆಯಾ ಸಂದರ್ಭದಲ್ಲಿ ಅವರೆಲ್ಲ ಹೇಳಿದ್ರು. ಹಾಗಾಗಿ ಜನ ಅದನ್ನು ನಂಬ್ಕೊಂಡು ಬದುಕ್ತಾ ಇದ್ದಾರೆ. ನಮ್ಮ ತತ್ವ, ಈಗ ನಾನು ವಿಭೂತಿ ಹಚ್ಕೊಂಡಿದ್ದೀನಿ, ಇನ್ನೊಬ್ಬರು ನಾಮ ಹಾಕೋತಾರೆ, ಇನ್ನೊಬ್ಬರು ಬರೀ ಬಿಂದು ಇಟ್ಕೋತಾರೆ.
ಅಲ್ಲ, ಚರ್ಚೆ ಸರ್ ಚರ್ಚೆ
ಅದು ನಮ್ಮದೇ ಶ್ರೇಷ್ಠ ಅಂತ ಹೇಳಬಾರ್ದು. ಸುಪ್ರೀಂ ಕೋರ್ಟು ಏನು ಹೇಳಿದೆ, ವಿವೇಕಾನಂದ ಆಶ್ರಮದವರು, ರಾಮಕೃಷ್ಣ ಮಿಷನ್ ಬೇಲೂರವರು, ನಾವು ಹಿಂದುವಿನ ಪ್ರತ್ಯೇಕ ಅಂತೇಳಿ ಹಲವು ವರ್ಷಗಳ ಹಿಂದೆ ಅವರು ಕೂಡ ಸು ಕೋರ್ಟ್ಗೆ ಹೋಗಿದ್ರು. ಆ ಕೋರ್ಟ್ ಹೇಳ್ತು, ಕೊನೆಗೆ ಡಿಸಿಷನ್ ಮಾಡಿತ್ತು. ಆ ಡಿಸಿಷನ್ ಓದಿ ಇವತ್ತು ಸಿಗುತ್ತೆ ಅದು ಕಾಪಿ. ಅವ್ರು ಹೇಳಿದ್ದೇನಂತಂದರೆ, ನಿಮ್ಮ ರಾಮಕೃಷ್ಣ ಪರಂಪರೆ ಹೇಳುವಂಥ ವಿವೇಕಾನಂದ ವಿಚಾರ ನೀವೇ ಹಿಂದೂ ಅಲ್ಲ ಅಂದ್ರೆ ಹೇಗೆ ಅಂತ ಅದನ್ನು ತಿರಸ್ಕಾರ ಮಾಡಿತ್ತು. ಹಾಗಾಗಿ ಸು ನಾವೆಂತೂ ಹಿಂದೂ ಅಂತಂದರೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಏನು ಹೇಳ್ತೀವಿ ನಾವು? ಇದೊಂದು ಶುದ್ಧವಾಗಿರುವಂಥ ಜೀವನ ಪದ್ಧತಿ ಅಂತ ಹೇಳ್ತೀವಿ ಅಲ್ವಾ? ಸುಮ್ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ಎಲ್ಲರೂ ಒಪ್ಕೋಬೇಕು, ನಾವು ಒಪ್ಕೋಬೇಕು, ನೀವು ಒಪ್ಕೋ. ಹಾಗಾದರೆ ಸುಪ್ರೀಂ ಕೋರ್ಟ್ ಈಗಾಗಲೇ Lingayat ಧರ್ಮ ಅಂತ ಘೋಷಣೆ ಮಾಡಿದೆಯಾ?
ಅಲ್ಲ, ಅದ್ರ ಪ್ರಸ್ತಾವನೆ ಇದೆ ಏನು?
ಅಲ್ಲ, ನಾನು ಹೇಳೋದು ಅಲ್ಲ, ಪ್ರಸ್ತಾಪನೆ ಇರಲಿ, ಪ್ರಸ್ತಾಪ ಆದ್ಮೇಲೆ ಹೇಳ್ಕೊಳ್ಳಿ. ಬ್ಯಾ ಯಾರು ಬ್ಯಾಡ ಅಂದಾರ? ನೀವು ನಾವು ಲಿಂಗ Lingayat ಧರ್ಮ ಅಂತ ಬ್ಯಾಡ ಅಂದವ್ರು ಯಾರು? ವೀರಶೈವ ಧರ್ಮ ಬೇಡ ಅಂದವ್ರು ಯಾರು?
ಈಗ ಹ್ಮ್
ನಾವು ಪ್ರಶ್ನೆ ಬಂದಿರೋದು ನಾವೇನಾದ್ರೂ ವಿರೋಧ ಮಾಡಿರಲಿಲ್ಲ.
ಅಜರ್ ಈಗ ಪಾಯಿಂಟ್
ನೋಡಿ, ಹಿಂದೂ ಅನ್ನೋದು ಅದನ್ನ ಹೇಳಿದೆ ನಾನು, ಅದು ಸತ್ಯ ಸನಾತನವಾಗಿರುವಂಥದ್ದು.
ಹ್ಮ್
ಅದಕ್ಕೆ ನೀವು ನೀವು ನನ್ನ ಬಾಯಾಗ ನನ್ನ ನಿಮ್ಮ ಬ ಶಬ್ದ ಹೇಳಕತ್ತಾರೆ. ನಾನು ಯಾಕೆ ನಮ್ಮದೇ ಅಂತ ಒಂದು ವಿಚಾರ ಇದೆ, ಅದು ನನ್ನ ವಿಚಾರ ಅಲ್ಲ, ಅದು ಸತ್ಯ ಸನಾತನ ವಿಚಾರ. ಬಾ ಎಲ್ಲರೂ ಹಿಂದೂಗಳೇ.
ಹಿಂದೂ ಮತ್ತು ಮತ್ತೊಂದು ಹೇಳ್ಬೇಕಂದ್ರೆ ಮಹಾಸಾಗರಕ್ಕೆ ಹೋಲಿಸಿದ್ದೆ, ಈಗ ಒಂದು ವಿಶಾಲವಾದಂಥ ವಟವೃಕ್ಷಕ್ಕೆ ಹೋಲಿಸ್ತೀನಿ. ಅದರಂತೆ ರೊಂಬೆ ಕಂಬೆಗಳು. ಹಿಂದುವಿಗೆ ಬೌಂಡ್ರಿ ಇಲ್ಲ. ಈಗ ಯಾವುದೊಂದು ಧರ್ಮ ಅಂದರೆ ಅದಕ್ಕೊಂದು ಚೌಕಟ್ಟು ಇರ್ತೈತಿ, ಹಿಂಗೆ ಇರಬೇಕು ಅಂತ ಇರ್ತೈತಿ.
ಹ್ಮ್
ಹಂಗಿಲ್ಲ ಅಂದ್ರೆ ನೀ ಆ ಧರ್ಮದಿಂದ ಹೊರಗೆ ಹಾಕ್ಬಿಡ್ತಾರೆ ನಿಮ್ಮನ್ನು.
ಅಲ್ಲ.
ಅದಕ್ಕೆ BASAVANNA ವ್ರ ವಚನಗಳನ್ನು ನಮಗೆ ಹೆಂಗೆ ಬೇಕು ಹಂಗೆ ಹೇಳೋದಲ್ಲ.
ಹ್ಮ್
ಒಬ್ಬ ವ್ಯಕ್ತಿ ಮನುಷ್ಯ ಹಸಿವಿನಿಂದ ಸಾಯ್ತಾ ಇದ್ದಾನೆ, ಬರೀ ನೀವು ಅಷ್ಟೇ ಕಲ್ಲ ನಾಗರ ಕಂಡ್ರೆ ಹಾಲ ನೇರಿಯವರು, ದಿಟಗ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರು, ಉಂಬುವ ಜಂಗಮ ಮನೆಗೆ ಬಂದರೆ ನಡೆ ಎಂಬರು, ಉನ್ನದ ಲಿಂಗಕ್ಕೆ ಬೋನವ ಹಿಡಿವರು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಅಲ್ಲ, ಪೂರ್ತಿ ವಚನ.
ಅದನ್ನು ಬಿಟ್ಟೆ ಬಿಟ್ರೆ ನೀವು ಆ ಪೂರ್ತಿ ವಚನ ನಿಮಗೂ ಗೊತ್ತಿರ್ಬೇಕು, ನನಗೂ ಗೊತ್ತಿರ್ಬೇಕು.
ಹ್ಮ್
ಅಂದರೆ ಒಬ್ಬ ಉಣ್ಣುವಂಥ ಒಬ್ಬ ಹಸಿದಂಥ ಯಾವ ಭಿಕ್ಷಾಂದೆ ಅಂತ ಬಂದಾಗ ನಾವಾಗ ನೈವೇದ್ಯವನ್ನು ಮಾಡಿ, ಇವತ್ತಿಗೂ ನಮ್ಮ ಲಿಂಗಾಯತರಲ್ಲಿ, ಇವತ್ತು ಸಿಟಿಯಲ್ಲಿದ್ದೀವಿ ನಾವು, ಮಾಡುವಂಥ ಮೊಟ್ಟ ಮೊದಲ ರೊಟ್ಟಿನೇ ಆಕಳಿಗೆ ಕೊಡ್ತಾ ಇದ್ರು, ಇಲ್ಲ ಮಠಗಳಿಗೆ ಕಜ್ಜಾಯ ಅಂತ ಕಳಿಸ್ತಾ ಇದ್ರು. ಪ್ರತಿಯೊಂದು ರೊಟ್ಟಿನೂ ಮಾಡೋ ಪ್ರತಿಯೊಂದು, ಅದು ನಮ್ಮ ಧರ್ಮ, ಅದು ಅದು ನಮ್ಮ ತತ್ವ. ಹಾಗಂತೇಳಿ ವರ್ಷಕ್ಕೆ ಒಂದ್ಸಲ ಹಾಲು ಎರಿತಾರೆ. ದಿನ ಹಾಲು ಎರೆಯಂಗಿಲ್ಲಲ್ಲ, ವರ್ಷಕ್ಕೊಂದ್ಸಲ ನೇರ್ತಾರೆ. ಯಾವ ನೆಪದಲ್ಲಿ? ನಮ್ಮ ಬದುಕಿನಲ್ಲಿ ಅದ್ರ ಹಿಂದೊಂದು ಫಿಲಾಸಫಿ ಇದೆ. ನಮ್ಮ ಬದುಕಿನಲ್ಲಿ ಯಾರ್ಯಾರು ನಮಗೆ ವಿಷವನ್ನು ಕಾರಿದ್ರೋ ಅವ್ರಿಗೆ ಹಾಲಿರುವಂಥದ್ದು. ಹಾವು ಅಂದರೆ ವಿಷ, ಹಾವು ಅಂದರೆ ಒಂದು ವಿಷ. ಅದಕ್ಕೆ ನಮ್ಮ ಬದುಕಿನಲ್ಲಿ ಕೆಟ್ಟದ ಬಯಸರು ಒಳ್ಳೇದಾಗಲಿ ಅನ್ನುವಂಥ ಒಂದು ಕಾರಣಕ್ಕಾಗಿ, ಯಾಕೆ ತಿಂಗಳ ತಿಂಗಳ ವರ್ಷಕ್ಕೆ ಪ್ರತಿ ತಿಂಗಳ ನಮ್ಮ ದೇಶದಲ್ಲಿ ಒಂದು ಹಬ್ಬಗಳಿದಾವೆ, ಅಕ್ಕಪಕ್ಕದವರು ಕೂಡಿರಬೇಕು. ಯಾವುದೋ ಒಂದು ಕೆಟ್ಟಗಳಿಗೆಲ್ಲ ಅವರು ನಾವು ಜಗಳ ಇಡಿರ್ತೀವಿ. ಈ ಹಬ್ಬದ ನೆಪದಲ್ಲಿ ಅವು ಪಕ್ಕದ ಮನೆ ನಾ ಕರೆಯೋದು, ನನ್ನ ಅವ್ರು ಕರೆಯೋದು, ಹಬ್ಬದ ನೆಪದಲ್ಲಿ ಸೇರಿಸ್ಕೋದು. ಮತ್ತು ಮುಂದೆ ದೀಪಾವಳಿ ಬರುತ್ತೆ, ಮಹಾನವಮಿ ಬರುತ್ತೆ, ಹೀಗೆ ಮಕರ ಸಂಕ್ರಾಂತಿ ಬರುತ್ತೆ. ನಮ್ಮ ಭಾರತೀಯ ಹಬ್ಬಗಳಿಗೆ ಬಹಳಷ್ಟು ಸ ವೈಜ್ಞಾನಿಕವಾಗಿ ಒಂದು ಹಿನ್ನೆಲೆ ಇದೆ. ನಾವು ಹೇಳೋದು ಕಲ್ಲ ನಾಗರ ಕಂಡ್ರೆ ಹಾಲು ಏರಿ, ದಿನಾನೇ ಎರೆಯಂಗಿಲ್ಲಲ್ಲ. ತಾಯಂದಿರು ಅವ್ರು ಏನೋ ಒಂದು ಸಂಕಲ್ಪ ಮಾಡಿರ್ತಾರೆ, ಏನೋ ಒಂದು ಪೂ ಪೂಜೆ ಮಾಡಿರ್ತಾರೆ, ಅವ್ರಿಗೆ ಒಳ್ಳೇದಾಗಿದೆ. ಹಾಲ ಎರೆದ ತಕ್ಷ ಎರೆದ ಎರೆದ ಮೇಲೆ ಯಾರಿಗೆ ಕೆಟ್ಟದಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆ. ನೀವೇನೋ ಹಾಕ ಅದಕ್ಕೆ ಎರ್ಲಕ್ಕೆ ಹೋಗ್ಬೇಡ್ರಿ, ಬಡವ್ರ ಮಕ್ಕಳಿಗೆ ಹಾಲು ಏರಿ ಅಂತ ಹೇಳ್ತಾರಲ್ಲ, ನೀವು ಅದು ಮಾಡ್ಕೊತ ಹೋಗ್ರಲ್ಲ, ಯಾರು ಬೇಡಂದಾರ? ಯಾವ ಹಾಲು ಕೊಡ್ತದ ಆ ತಾಯಿನ ಪ್ರತಿನಿತ್ಯ ಹತ್ಯೆ ಮಾಡಕತ್ತಾರಲ್ಲ, ಅದ್ರ ಬಗ್ಗೆ ಮಾತಾಡಿ. ಎಷ್ಟು ಜನ ಸ್ವಾಮಿಗಳು ನೀವು ಗೋಹತ್ಯೆಯನ್ನು ಪ್ರತಿಭಟನೆ ಮಾಡಿ ಹೊರಗಡೆ ಬಂದಿರಪ್ಪ? ಆಕಳಿಗೆ ಅದಕ್ಕೆ ಹುಲ್ತಕ್ಕೆ ಹಾಲು ಏರ್ಲಕ್ಕೆ ಹೋಗ್ಬೇಡ ಅಂತ ಹೇಳೋರು ನೀವು. ಎರಿ ಎರಿಬೇಡ ಅಂತಾರಲ್ಲ, ಮತ್ತೆ ಇಪ್ಪ ಮುನ್ನೂರ ಅರವತ್ತೈದು ಇದೇ ಕೆಲಸ ಮಾಡ್ಬೇಕು ನೀವು. ಎಲ್ಲ ಗೋ ಹತ್ಯೆ ಆಗುತ್ತಲ್ಲ, ಯಾಕೆ ಒಂದು ಲೋಟ ಹಾಲಿಗೆ ಇಷ್ಟೊಂದು ಮರಗವ್ರು ನೀವು, ಆ ತಾಯಿಯ ರಕ್ತವನ್ನು ಹೀರಾಕತ್ತಾರ, ಅದಕ್ಕೆ ಯಾಕೆ ನೀವು ಮಾತಾಡಲ್ಲ? ವರ್ಷಕ್ಕೊಂದ್ಸಲ ಬಂದ ತಕ್ಷಣ ಹಾಲು ಏರಿ, ಅದಕ್ಕೂ ಎರಿಬೇಡ್ರಿ. ನಿಮ್ಗೆ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ನಿಮ್ಮ ಕರುಣೆ ಇದೆ, ಹಾಗೆ ಹಾಕಿ ಬನ್ನಿ. ನಮ್ಮ ತಾಯಂದ್ರು ಅಷ್ಟೇ, ಬರೀ ಅವತ್ತು ಒಂದೇ ದಿನ ಹಾಲು ಎರೆಯಂಗಿಲ್ಲ, ಪ್ರತಿನಿತ್ಯ ಮನೆಗೆ ಬಂದವರಿಗೆಲ್ಲ ಕರೆದು ಬನ್ರಿಪ್ಪ, ಚಾ ಕುಡೀರಿ, ಎಳ್ನೀರು ತೋಡ್ರಿ, ಮಜ್ಜಿಗೆ ತೋಡ್ರಿ ಅನ್ನೋದು ಸಂಸ್ಕೃತಿ ನಮ್ಮದು. ಅದು ವಿಶೇಷವಾಗಿ ಲಿಂಗಾಯತರು ಪ್ರತಿಯೊಬ್ಬರು ಗೋವನ್ನು ರಕ್ಷಣೆ ಮಾಡೋರು. ಪ್ರತಿಯೊಬ್ಬ ಲಿಂಗಾಯತ ಹಿಂದೆ ಪ್ರತಿಯೊಂದು ಮನೆಯಲ್ಲಿ ಒಂದಲ್ಲ ಎರಡು ಗೋಗಳು ಇರ್ತಿತ್ತು ಅಲ್ವಾ? ಅವುಗಳು ಎತ್ತಾಗಿ ನಿತ್ಯ ನಮ್ಮ ಅದೇ ನಮ್ಮ BASAVANNA ಆಗಿದ್ದ. ಪಕ್ಕದ ಬಾಂಗ್ಲಾದೇಶ್ ಕಥೆ ಏನಾಗಿದೆ, ಶ್ರೀಲಂಕಾದ ಕಥೆ ಏನಾಗಿದೆ, ಯಾವ ರಾಷ್ಟ್ರಗಳು ಭಾರತದ ಹಿಂದುತ್ವವನ್ನು ವಿರೋಧ ಮಾಡ್ಕೋತ ಹೋಗ್ತಾ ಇದಾವಲ್ಲ, ಆ ರಾಷ್ಟ್ರಗಳು ನಿರ್ಮಾಣ ನಿರ್ನಾಮ ಆಗುವಂಥ ಕಾಲ ಬಂದಿದೆ. ಮತ್ತೆ ಅಖಂಡ ಭಾರತ ನಿರ್ಮಾಣ ಆಗ್ತಾ ಇದೆ. ಇವತ್ತು ಪಕ್ಕದ ಬಾಂಗ್ಲಾದೇಶ್ ಭಾರತ ಹತ್ತಿರ ಬರಕತ್ತದೆ, ಶ್ರೀಲಂಕಾ ಭಾರತ ಹತ್ತಿರ ಬಂದಿದೆ, ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ಎಲ್ಲ ನಮ್ಮ ಅಖಂಡ ಭಾರತ ಎಲ್ಲ ಸುತ್ತು ರಾಷ್ಟ್ರಗಳು ಇವತ್ತು ಭಾರತದ ಭಾರತ ನೆರವಿಗೆ ಹಾರ್ತಾ ಇರ್ತಾ ಇದ್ದಾವೆ. ಹಾಗಾಗಿ ಅಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ. ನೀವು ಇವತ್ತೇನು ಹೇಳ್ತಾರೆ, ನಾವು ಪ್ರತ್ಯೇಕ ಧರ್ಮ ಅಂತ ಹೇಳ್ತಾರಲ್ಲ, ಹೋಗ್ರಿ ಒಂದು ವಾರ ಹೋಗಿ ಅಲ್ಲಿ ಅಲ್ಲಿ ಹೋಗಿದ್ದು ಬರ್ರಿ, ಎಲ್ಲಿ ಬಾಂಗ್ಲಾಕ್ಕೆ ಹೋಗಿ ಬರ್ರಿ, ಅಲ್ಲಿ ಗೊತ್ತಾಗುತ್ತೆ ನೀವು ಪ್ರತ್ಯೇಕ ಧರ್ಮ ಪ್ರಚಾರ ಮಾಡ್ಕೊಂಡು ಬನ್ನಿ.
ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ.
ಹೌದು, ನಾವೆಲ್ಲ ಒಂದು. ಈಗ ಒಂದು ಮನೆ ಅಂತಂದರೆ ಅಣ್ತಮ್ಮರು ಬೇರೆ ಆಗ್ತಾರೆ, ಬೇರೆ ಆಗ್ತಾರಿಲ್ಲ, ಆಗಬೇಕು ಬೆಳೆದಂಗೆ. ಬೇರೆ ಆಗಬಾರ್ದು ಯಾರು ಅನ್ನಂಗಿಲ್ಲ. ಆದರೆ ಮನೆಯಲ್ಲಿ ಮದುವೆಗಳಾದಾಗ, ಹಬ್ಬ ಹರಿದಿನಾದಾಗ ಎಲ್ಲರೂ ಕೂಡಿ ಮಾಡ್ತೀವಲ್ಲ, ಹಾಗೆ ನಾವು ಲಿಂಗಾಯತರಿರಲಿ, ವೀರಶೈವರಿರಲಿ, ಎಲ್ಲರೂ ಒಂದಾಗಿ ಹೋಗಬೇಕು. ಸಮಾಜವನ್ನು ಇವತ್ತು ವೀರಶೈವ ಲಿಂಗಾಯತರಿಗೆ ಒಂದಾಗಿ ಹೋದರೆ, ಈ ಸಾಮಾಜಿಕವಾಗಿ ಒಂದಾಗಿ ಹೋದರೆ ಮಾತ್ರ ಭವಿಷ್ಯವಿದೆ. ಈಗ ನಾವು ಮತ್ತೆ ಒಡ್ಕೊಂಡು ಒಡ್ಕೊಂಡು ಹೋದ್ವಿ ಅಂತಂದ್ರೆ ಇವರೆಲ್ಲ ಮಾಡಿದ ಎಡವಟ್ಟಿನಿಂದ ನಮ್ಮ Panchamasali ಪೀಠ ಆಗಿರೋದು. ಯಾವತ್ತು ನೀವು ಧರ್ಮ ಅಂತೀರಿ, ಅದಕ್ಕೊಂದು ಚೌಕಟ್ಟು ಬಂದ್ಬಿಡ್ತೈತಿ. BASAVANNA ಹೇಳಿದ್ದು ಏಕದೇವೋಪಾಸನೆ. ನಿಮಗೆ ಯಾವ ದೇವರದಾನ ಆ ಒಂದು ದೇವರ ಮೇಲೆ ನೀವು ಅದನ್ನು ಇಷ್ಟಲಿಂಗ ಮೂಲಕ ಕಾಣ್ರಿ ಅಂತ ಹೇಳ್ತು. ಇಷ್ಟಲಿಂಗ ಇದನ್ನು ಅಲ್ಲಂ ಪ್ರಭುದ ಈ ಲಿಂಗಕ್ಕೆ ಗುಹೇಶ್ವರ ಅಂತಂದ್ರು, ಅಕ್ಕಮಾದ ಇದೇ ಲಿಂಗಕ್ಕೆ ಚೆನ್ನಮಲ್ಲಿಕಾರ್ಜುನ ಅಂತಂದ್ರು, ಮಡಿವಾಳ ಮಾಸಿದ ಕಲಿದೇವರ ಅಂತಂದ್ರು ಅಲ್ವಾ? ಇದೇ ಲಿಂಗ, ಆ ಲಿಂಗಕ್ಕೆ ಏಕದೇವ, ಒಂದೇ ದೇವರ ಏಕದೇವೋಪಾಸನೆ ಆಯ್ತದು, ಆಯ್ತಲ್ವಾ? ಇದನ್ನು ನಾವೇನಂತೀವಿ, ಲಿಂಗಾಂಗ ಸಾಮರಸ್ಯ ಮೂಲಕ, ಲಿಂಗಾಯಕ್ ಲಿಂಗಾಂಗ ಸಾಮರಸ್ಯದ ಮೂಲಕ ಇದನ್ನು ಸಾಧಿಸೋದು. ಎನಗೆ ನೀನೇ ಗತಿ, ನಿನಗೆ ನಾನೇ ಗತಿ, ಎನಗೆ ನಿನಗೆ ಬೇರೊಂದು ಠಾವು ಉಂಟೆ ಅಂತ ಹೇಳ್ತಾರೆ ಉರ್ಲಿಂಗ ಪೆದ್ದಿಗಳು. ಸೊ ಈ ಇದನ್ನು ನಾವು ಮಾಡ್ತೀವಿ ಅಲ್ವಾ, ಏಕದೇವೋಪಾಸನೆ ಅದು. ಇದು Lingayat. ನೀವು ಚೌಕಟ್ಟು ಹಾಕಿಬಿಟ್ಟಿರ್ದಕ್ಕೆ ಅಲ್ಲಿ ಎಲ್ಲಿ ಕೂಡ ಈ ಗುಹೇಶ್ವರ ಅಲ್ಲ, ನೀನು ಕೂಡಲ ಸಂಗಮ ಅಂತ ಹೇಳಿ ಅಂತ ಹೇಳಿಲ್ಲ ಅವ್ರು. ನೀನು ಚನ್ನಮಲ್ಲಿಕಾರ್ಜುನ, ನಾ ಅದನ್ನೇ ಹೇಳಿಕ್ ಬರ್ತಾ ಇದ್ದು. ಏಕದೇವ ಒಂದು ಏಕದೇವ ನಿಷ್ಠೆ ಇರಬೇಕು ಅಂತ, ಇದು ಲಿಂಗಾಯತರದು, ಇದು BASAVANNA ಹೇಳಿದ್ದು. ವೀರಶೈವರು ಏನು ಹೇಳ್ತಾರೆ, ಲಿಂಗಾಯತಕ್ಕಿಂತ ಪೂರ್ವದಲ್ಲಿ ಇದ್ದದ್ದು ವೀರಶೈವ, ವೀರಶೈವದಿಂದ ಬಂದದ್ದೇ ವೀರಶೈವ ಇತ್ತು. ಆಮೇಲೆ ಲಿಂಗ ಬಸವಣ್ಣವರು ಬಂದ ಮೇಲೆ ಆ ವೀರಶೈವರು ಕೂಡ ಲಿಂಗಾಯತರೇ ಕನ್ವರ್ಟ್ ಆದರು ಅಲ್ವಾ. ವೀರಶೈವರು ಏನು ಮಾಡ್ತಾ ಇದ್ರು ಆಚರಣೆ ಅಂತಂದರೆ, ಅವರು ದೇಗುಲಗಳಿಗೆ ಹೋಗ್ತಾ ಇದ್ರು, ಅವರು ಶಿವನ ಆರಾಧಕರಾಗಿದ್ರು. ಅವಾಗ ಇಷ್ಟಲಿಂಗ ಇರಲಿಲ್ಲ, ಸ್ಥಾವರಲಿಂಗ ಇತ್ತು.
ನಂತರ ಇಷ್ಟಲಿಂಗ ಬರುತ್ತೆ.
ಹಾಂ, BASAVANNA ಅವ್ರನ್ನ ಇಷ್ಟಲಿಂಗ ಜನಕ ಅಂತ ಕರೀತಾರೆ. ಮೊದಲು ಇಷ್ಟಲಿಂಗ ಇರಲಿಲ್ಲ, ಇಷ್ಟಲಿಂಗ ಕೊಟ್ಟವರೇ BASAVANNA ನವರು. ಪ್ರಥಮಂತು BASAVANNA, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದಿನ ಗುರುವೇ ಯೋಗಿನಾಥ ಅಂತೇಳಿ ಸೊಲ್ಲಾಪುರ ಸಿದ್ದರಾಮೇಶ್ವರ ಹೇಳ್ತಾರೆ ಇದನ್ನ. ಸೊ ಈ ಆ ಶೈವ ವೀರಶೈವರಲ್ಲಿ ಏನಿದೆ ಅಂತಂದ್ರೆ, ಅವರು ಈಗ ಹೆಂಗೆ ಅನೇಕ ಪರಂಪರೆಯ ಸ್ವಾಮಿಗಳು ಆ ಲಿಂಗವನ್ನು ಅಥವಾ ದೇವರ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಅದನ್ನು ಪೂಜೆ ಮಾಡ್ತಾರೆ. ಊರೂರಿಗೆ ಹೋಗಿ ಪ್ರವಾಸ ಮಾಡುವಾಗ ಲಿಂಗನ ಕೊಳಲು ಕಟ್ಕೋತೀವಿ. ಅವ್ರು ಏನು ಮಾಡ್ತಾಯಿದ್ರು, ಕೆಲವರು ಆಪ್ತವಾಗಿರೋ ಲಿಂಗ ತಲೆ ತಲೆ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ರು. ಅವರು ಕೂಡ ಸ್ಥಾವರ ಕೊಳಲು ಕಟ್ಕೊಂಡ್ತಿದ್ರು ಅಲ್ವಾ. ಅಲ್ಲಿ ಏನು ಮಾಡ್ತಾರೆ, ಅಲ್ಲಿ ರುದ್ರಾಭಿಷೇಕ ಮಾಡ್ತಾರೆ ಅವ್ರು, ಅಷ್ಟವಿಧಾರ್ಜ ಷೋಡಶ ಉಪಚಾರ ಮಾಡ್ತಾರೆ. ಇಲ್ಲಿ ವಚನಗಳಲ್ಲಿ ವಚನಗಳಲ್ಲಿ ಏನು ಬರ್ತದೆ ಅಂದರೆ, ನಾವು ವಚನಾಭಿಷೇಕ ವಚನಗಳು ಹೇಳ್ಕೊಂಡೆ ಲಿಂಗ ಪೂಜೆಯನ್ನು ಮಾಡ್ತೀವಿ.
ಹ್ಮ್
ಇಲ್ಲಿನೂ ನಮಗೇನು ಮಂತ್ರ, ಓಂ ನಮಃ ಶಿವಾಯ. ಆದ್ರೆ ಲಿಂಗಾಯತರ ಶಿವ ಅಂತಂದ್ರೆ ನಿರಾಕಾರ ಶಿವ
ಇದು ಕೊನೆಯ ಪ್ರಶ್ನೆ.
ಅಲ್ಲ ನಾ ಹೇಳೋದು, ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ಅರ್ಧಂಬರ್ಧ ಹೇಳಬಾರ್ದಲ್ಲ.
ಹ್ಮ್
ಅವ್ರ ಆಶೆ ಕೈಲಾಸ ಶಿವನ ಅವರು ನಂಬ್ತಾರೆ ವೀರಶೈವರು. Lingayat ನಂಬುದೇನಪ್ಪ, ಪರಾತ್ಪರ ಶಿವನನ್ನು ನಂಬ್ತಾರೆ. ಇಷ್ಟೇ ವ್ಯತ್ಯಾಸ ಇರೋದು.
ಈಗ ಪ್ರತ್ಯೇಕ ಧರ್ಮದ ವಿಚಾರದಲ್ಲಿ ನೀವು ಹಿಂದೂ ಅಂತ ತುಂಬೇಡ್ರಿ ಧರ್ಮದ ಕಾಲಮಲ್ಲಿ, ವೀರಶೈವ Lingayat ಅಂತಾನೆ ತುಂಬ್ರಿ ಅಂತ ವೀರಶೈವ ಮಹಾಸಭಾ ನಿರ್ಣಯ ಮಾಡ್ತದೆ. ವೀರಶೈವ Lingayat ಮಹಾಸಭಾ ದಾವಣಗೆರೆಯಲ್ಲಿ. ಸೊ
ಎಷ್ಟೋ ಜನ ಜೈನರ ಸರ್ಟಿಫಿಕೇಟ್ ಹಿಂದೂ ಜೈನ ಅಂತಿದೆ, ಹಿಂದೂ ಬೌದ್ಧ ಅಂತಿದೆ, ಹಾಂ ಹಿಂದೂ ಮುಸ್ಲಿಂ ಅಂತಿದೆ.
ಹಿಂದೂ ಜೈನ ಹಿಂದೂ ಬೌದ್ಧ ಅಂತಿದೆ.
ನೀವು ಹುಡುಕ್ರಿ, ಸಂಶೋಧನೆ ಮಾಡ್ರಿ. ಇದು ಹೊಸ ಚರ್ಚೆ ಹುಟ್ಟಾಕ ಶುರು ಮಾಡಿದೀವಿ ನಾವು, ಅಥೆಂಟಿಕ್ ಹೇಳಕತ್ತೀವಿ ನಾವು.
ಅಲ್ಲ
ಬರ್ಸಿದ್ದಾರೆ ಎಷ್ಟೋ ಕಡೆಗೆ. ಅದಕ್ಕೆ ನಮ್ಮ ಹಿಂದಿನ ಹಿರಿಯರು ಏನು ಮಾಡಿದ್ರು, ಹಿಂದೂ Lingayat ಅಂತ ಬರ್ಸಿದ್ರಪ್ಪ. ಯಾಕೆ ಬರ್ಸಿದ್ರು? ನಮ್ಮಷ್ಟು ಅಜ್ಞಾನಿಗಳು ಅವ್ರು ಇರಲಿಲ್ಲ, ಮಹಾಜ್ಞಾನಿಗಳಿದ್ರು ಅವರು. ಅವರೊಂದು ಸ್ಪಷ್ಟ ಕಲ್ಪನೆ ಇತ್ತು, ಇಡೀ ಸಮುದಾಯವನ್ನು ಕಟ್ಟಬೇಕು ಅಂತಿತ್ತು. ಹಿಂದೂ ಜೊತೆಗೆ Lingayat ಅಂತ ಬಂದರು. ಅವ್ರಿಗಿಂತ ಮಹಾಜ್ಞಾನಿಗಳೇ ನಾವು.
ಅಂದ್ರೆ
ವೀರಶೈವ Lingayat ನೀವು ಒಂದು ಒಂದಾಗ್ರಿ ತಾತ್ವಿಕವಾಗಿ. ಫಸ್ಟ್ ತಾತ್ವಿಕವಾಗಿ ಒಂದಾಗಲ್ರೇನೆ ವೀರಶೈವ Lingayat ಧರ್ಮ ಹೆಂಗೆ ಮಾನ್ಯತೆ ಕೊಡ್ತಾರೆ? ಇದು ಫಿಲಾಸಫಿನೇ ಬೇರೆ ಇದೆ. ಅದು ಸಿದ್ಧಾಂತ ಶಿಖಾಮಣಿ ಹೇಳ್ತಾರೆ ಅವರು. ಅವರು BASAVANNA ನ ಗುರು ಅಂತ ಒಪ್ಪಳಂಗಿಲ್ಲ ವೀರಶೈವರು. ತಾತ್ವಿಕ ಹೇಳ್ತಾರೆ, ಸಾಮಾಜಿಕ ಎಲ್ಲರೂ ಒಪ್ಕೊಂಡಾರೆ. ಈಗ when it comes philosophy, ತತ್ವಜ್ಞಾನ ಬಂದಾಗ ಅವರು ರೇಣುಕಾಚಾರ್ಯ ಅಂತ ಹೇಳ್ತಾರೆ, ಸಿದ್ಧಾಂತ ಶಿಖಾಮಣಿಯನ್ನು ಹೇಳ್ತಾರೆ, ಧರ್ಮಗ್ರಂಥ. ಇಲ್ಲಿ ಅಂತ BASAVANNA ವಿಶ್ವಗುರು ಅಂತೀವಿ ನಾವು. ವಚನ ಸಾಹಿತ್ಯವೇ ನಮ್ಮ ಧರ್ಮಗ್ರಂಥ ಅಂತೀವಿ. ಶರಣರ ಐಕ್ಯ ಕ್ಷೇತ್ರಗಳೇ ಧರ್ಮಕ್ಷೇತ್ರ ಅಂತೀವಿ ನಾವು. ಇಲ್ಲಿ ಫಸ್ಟು ತಾತ್ವಿಕ ಒಂದು ಆಗಲ್ದೆ ಅದಂಗೆ ಧರ್ಮ ಕೊಡ್ತಾರೆ. ಈಗ ಈ ಧರ್ಮ, ಈ Lingayat ಧರ್ಮ, ವೀರಶೈವ ಧರ್ಮ ಮಾನ್ಯತೆ ಸಿಗದಿರೋದು ಅದಕ್ಕೆ. ಈ ಫಿಲಾಸಫಿ ಏನು ಸ್ಕೂಲ್ಸ್ ಆಫ್ ಥಾಟ್ಸ್ಗಳದಾವಲ್ಲ, ಇವೆರಡು ಒಂದಾಗಿಲ್ಲ. ಒಂದಾಗಲ್ದಂಗೆನೆ ನಾವು ಹೇಳ್ಬೋದು ವೀರಶೈವ ಬಾರ್ Lingayat ಅಂತ.
ಅಲ್ಲ ಮನ್
ಇರುವಂಥದ್ದು ಈ ಭಾಗದಲ್ಲಿ ನೀನು ಸೈಡ್ ಬಿಟ್ಟು ತೆಗೆದುಕೋ, ಅಲ್ಲಿ ಹಿಂದೂ ಮಾರಾಟ ಇರ್ತದೆ, ಹಿಂದೂ ಮಡಿವಾಳ ಅಂತ ಇರ್ತದೆ, ಹಿಂದೂ Lingayat ಅಂತ ಇರ್ತತೆ, ಇರ್ತತಿಲ್ಲ. ಮತ್ತು ನಾ ಏನು ಹೊಸ ಹೇಳಕತ್ತೀನಿ? ಹಿಂದೂಗಳು ಲಿಂಗಾಯತರು ಅಂತಂದ್ರೆ ಆ ಸರ್ಟಿಫಿಕೇಟ್, ನನ್ನ ಸರ್ಟಿಫಿಕೇಟ್. ಈಗ ಯಾವ ಸ್ವಾಮಿಗಳು ಹೇಳಕತ್ತಾರಲ್ಲ, ಯಾರುಗಳು ನಾನು ಲಿಂಗ ಹಿಂದೂಗಳಲ್ಲ ಅಂತ, ಫಸ್ಟ್ ನಿಮ್ಮ ಸರ್ಟಿಫಿಕೇಟ್ ಏನಿದೆ ತೋರ್ಸಂತೇಳಿ.
ಯಾವುದೇ ಗುರುಗಳಾಗಿರಲಿ. ಹಾಗಂತೇಳಿ ನಾವು ಹಿಂದೂ ಅಂದ ತಕ್ಷಣ ಬ್ರಾಹ್ಮಣರು ಅಂತ ಹೇಳಬಾರ್ದು. ಬರೀ ಬ್ರಾಹ್ಮಣರಲ್ಲ, ಹಿಂದೂ ಎಲ್ಲರೂ ಬಂದರು, ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ ಎಲ್ಲರೂ ಬಂದರು. ಎಲ್ಲರನ್ನ ಗೌರವಿಸಬೇಕು. ಮತ್ತು ಅವು ಎಲ್ಲವೂ ಕೂಡ ಅಲ್ಲಿ ಕೂಡ ಬ್ರಾಹ್ಮಣ ಅಂತಂದ್ರೆ ಯಾರು? ಆ ಜಾತಿಯಲ್ಲಿ ಹುಟ್ಟಿದವ್ರು ಮಾತ್ರ ಬ್ರಾಹ್ಮಣರಲ್ಲ, ಸಾಮಾಜಿಕವಾಗಿ ಆ ಥರ. ಆದರೆ ತತ್ವಜ್ಞಾನದಲ್ಲಿ ಬ್ರಹ್ಮತ್ವವನ್ನು ಪಡ್ಕೊಂಡವನೇ ಬ್ರಾಹ್ಮಣ, ಕ್ಷಾತ್ರ ತೇಜ ಇದ್ದವನೇ ಕ್ಷತ್ರಿಯ. ತಾತ್ವಿಕ ಬೇರೆ ಇದೆ, ಸಾಮಾಜಿಕವಾಗಿ ಬೇರೆ ಇದೆ. ಹಂಗಂತೇಳಿ ನಾವು ಬ್ರಾಹ್ಮಣರನ್ನ ಬೈದಷ್ಟು ತಪ್ಪು ತಪ್ಪಲ್ವಾ? ಒಂದು ಜಾತಿಯವ್ರನ್ನ ಇವತ್ತು ಯಾವ ಬ್ರಾಹ್ಮಣ ಸ್ವಾಮಿಗಳು ಲಿಂಗಾಯತರು ಬೈದಿದಾರಾ? ಪೇಜಾವರ ಸ್ವಾಮಿಗಳು ಯಾವಾದ್ರು Lingayat ಬಗ್ಗೆ ವೀರಶೈವ ಮಾತಾಡಿದಾರ? ನಾವು ಪ್ರತಿ ಸಲ ಅವ್ರನ್ನ ಎಳೆದೆಳೆ ತರ್ತೀವಿ. ಪಾಪ ಅವ್ರೇನು ಮಾಡಿದ್ದಾರೆ? ಹಂಗಾಗಿ ನಾವು ಬ್ರಾಹ್ಮಣರು ಯಾವತ್ತು ಕೃತಜ್ಞರಾಗಿರಬೇಕು. ಯಾಕಂತ ಕೇಳಿ, BASAVANNA ಬ್ರಾಹ್ಮಣ ಯಾರನ್ನ ನಮ್ಮನ್ನು ಶೋಷಣೆ ಮಾಡ್ಯಾರ, ಶೋಷಣೆ ಮಾಡಿರ್ತಲ್ಲ ಅಂತ ಒಬ್ಬ ಅದೇ ಜನಾಂಗದಲ್ಲಿ ಬಂದಲ್ಲ BASAVANNA, ಅವ್ನು ಬಂದಿಲ್ಲ ಅಂತ ನಾವು ಇವತ್ತು ಎಲ್ಲಿ ಇರ್ತಿದ್ವಿ? ನಾವು ಶೂದ್ರಾಗಿ ಇರ್ತಿದ್ವಿ. ಅದಕ್ಕಾದ್ರೂ ನಾವು ಗೌರವ ಕೊಡಬೇಕು. ಅದಕ್ಕೂ ಬ್ರಾಹ್ಮಣರು ಬರ್ಬೇಕಾಯ್ತಲ್ಲ ನಮ್ಮ ಉದ್ಧಾರ ಮಾಡಕ್ಕನು. ಅದಕ್ಕೆ ಬ್ರಾಹ್ಮಣರಿಗೆ ನಾವು ಗೌರವ ಕೊಡಬೇಕು. ಅದಕ್ಕೆ ನಾವು ಅಷ್ಟು ಓರಲ್ಲಿ ಹೇಳೋದು ಏನಪ್ಪ ಅಂತಂದರೆ, ನಿಮ್ಮ ಆಚರಣೆಗಳು, ನಿಮ್ಮ ಮತಗಳು, ನಿಮ್ಮ ಪಂಥಗಳು, ನಿಮ್ಮ ಫಿಲಾಸಫಿಗಳು ನೀವು ಹೇಳಿ, there is no objection, ಯಾರು ಅಬ್ಜೆಕ್ಷನ್. ಆದರೆ ನಾವೇ ಶ್ರೇಷ್ಠ, ಅದು ಕನಿಷ್ಠ, ಅದನ್ನು ಮಾಡ್ಲಕ್ಕೆ ಹೋಗ್ಬೇಡ್ರಿ, ಇದನ್ನು ಮಾಡ್ಲಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಿಮ್ಗೆ ಯಾರೂ ಕೂಡ ಜಿ ಪಿ ಎ ಕೊಟ್ಟಿಲ್ಲ. ಅವರ ಆಚರಣೆಗಳಿದಾವೆ, ಅವರ ನಂಬಿಕೆಗಳಿದಾವೆ. ಇಲ್ಲಿ ಬಂದೆ, ಇಲ್ಲಿ ಈ ಭಕ್ತರ ಮನೆಗೆ ಇವರು ಪಂಚಮಸಾಲಿಗಳು, ಆ ತಾಯಿ ಸಾಯಿ ನಡ್ಕೊಂತದೆ. ಆ ಸಾಯಿ ನೂರ ಒಂದು ಪಾರಾಯಣ ಮಾಡಿದರು, ಪಾದ ಪೂಜೆ ಮಾಡ್ತಾ. ಆ ನಮ್ಮ ಪಾದಗಳಲ್ಲಿ ಸಾಯಿ ಕಂಡಿದ್ದಾರೆ ಅವ್ರಿಗೆ. ಏ ನೀವು ಸಾಯಿ ಹೇಳೋಕೆ ಹೋಗ್ಬೇಡ, ಸಾಯಿ ಹೇಳೋಕೆ ಬಂದ್ರೆ ಅವ್ರ ಭಾವನೆಗೆ ಧಕ್ಕೆ ಕೊಟ್ಟಂಗಲ್ವಾ? ದೇವನೊಬ್ಬ ನಾಮ ಹಲವು ಅಲ್ವಾ? ಹರಿನೂ ಒಂದೇ, ಹರನು ಒಂದೇ. ಯಾಕೆ ನೀವು ಶಬ್ದಗಳೇ ಆಟ ಆಡಕತ್ತೀರಿ? ಯಾಕೆ ಫಿಲಾಸಫಿಗಳು ಹೋಗ್ತಾ ಇಲ್ಲ? ಮತ್ತು ಈಗೇನು ಲಿಂಗಾಂಗ ಸಾಮರಸ್ಯ ಇದೆಯಲ್ಲ, ನಾವು ಶಿವಯೋಗ ಅಂತ ಹೇಳ್ತಿಲ್ಲ, ಶಿವಯೋಗ ಏನು ಸಾಧನೆ ಇದೆಯಲ್ಲ, ಇದೇ ಹಾವೇರಿ ಜಿಲ್ಲೆ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ, ಈ ಲಿಂಗ ನಿನ್ನಂಗ ಕಾಲಿಂಗನವಾಗಲ್ಕೆ ನೀಲಿಂಗ ನಿನ್ನ ಮೈಲಿಂಗವೆಂದು ಕೀಲಿಸಿದ ಶ್ರೀ ಗುರುವೇ ಕೃಪೆಯಾಗು. ಅಷ್ಟಾಂಗ ಯೋಗವದು ಬಲು ಕಷ್ಟಲೋ ಮಗನೆಂದು ಇಷ್ಟಲಿಂಗವನ್ನು ಎನ ಕರಕಿತ್ತ ಶ್ರೇಷ್ಠ ಶ್ರೀ ಗುರುವೇ ಕೃಪೆಯಾಗ ಅಂತ ಹೇಳ್ತಾರೆ ಅಲ್ವಾ? ನೀವು ಆ ಶಿವಯೋಗದಲ್ಲಿ ಲಿಂಗ ಸಕಿಲಗಳಂತ ಬರ್ತಾವೆ, ಷಟ್ಚಕ್ರಗಳು ಬರ್ತಾವಲ್ಲಿ. ಅಲ್ಲಿ ಆ ಮಂತ್ರಗಳು ಯಾವುವು? ಲಂ ವಂ ರಂ ಯಂ ಹಂ ಓಂ ಬೀಜ ಬರ್ತಾವೆ, ಆಮ್ ಊಂ ಮಾಮ್ ಇವೆಲ್ಲ ಬರ್ತಾವೆ. ಇವೆಲ್ಲ ಮೊದಲು ಇರಲಿಲ್ಲ ಹಿಂದದಲ್ಲಿ? ಇದ್ದು ಇಲ್ಲ. ಯಾವುದೇ ಫಿಲಾಸಫಿ ತೆಗೆದುಕೊಳ್ಳಿ, ಆ ಶೈವ ಇರಲಿ ವೈಷ್ಣವ ಇರಲಿ, ಆ ಆಧ್ಯಾತ್ಮ ಯೋಗ ಸಾಧನೆ ಮಾಡಿಲ್ಲ, ಆ ಬೀಜ ಮಂತ್ರಗಳೆಲ್ಲ ಅಲ್ಲಿ ಅದಾವೆ. ಈ ಲಿಂಗಾಯತರಲ್ಲಿ ಅವೇ ಮಂತ್ರಗಳಿದಾವೆ. ಶಿವಯೋಗ ಸಾಧನೆ ಏನು ಮಾಡಬೇಕಲ್ಲ, ಕಾಯಕ ದಾಸೋಹ ಶಿವಯೋಗ, ಶಿವಯೋಗದ ಏನು ಶಟಸ್ಥಲ ಪಥ ಇದೆಯಲ್ಲ, ಭಕ್ತ ಸ್ಥಳ, ಮಹೇಶ್ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗ ಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ, ಇದರಲ್ಲಿ ಏನು ಮಂತ್ರಗಳು ಯೂಸ್ ಮಾಡ್ತೀವಿ ನಾವು? ಅಲ್ಲಿ ಮೂಲಾಧಾರದಲ್ಲಿ ನಾಲ್ಕು ಚಕ್ರ ಅದಾವ, ನಾಲ್ಕು ದಳ ಅದ. ಇವೇನದಾವಲ್ಲ ಬೀಜಾಕ್ಷರಗಳು ವ ಶ ಶ ಸ, ಇವೆಲ್ಲ ಇತ್ತಿತ್ತಲೇ ಬಂದದ್ದಾವು, ಒಂಬೈನೂರು ವರ್ಷಗಳ ಹಿಂದೆ ಮೊದಲೇದಾವು ಆ ಬೀಜಾಕ್ಷರಗಳು. ಬೀಜ ಮಂತ್ರ ಮೂಲಕ್ಕೆ ಹೋದ್ರೆ ಮತ್ತೆ ಅದ ಅದ.
ಈಗ.